ಆಯಿತು. ಯಾಕಂದ್ರೆ ನಮ್ಮ ಅರಬಿ ತಿಮ್ಮಾಪುರ ಸಾಹೇಬರು ಭಾಳ ಆನಂದಲೇ ಬಂದರು. ಅದು ಪೈಲ ಹಿಡಿದು ಬಬಲಾದಿ ಉತ್ಸವ ಸ್ವಾಮಿಗಳು ಹಿಡ್ಕೊಂಡು ಬಂಡಗರಿ ತನಕ ಅದು ಒಂದಕ್ಕೆ ಒಂದು ಹೊಂದಿಕೊಂಡು ಬಂದಂಥ ತಿಮ್ಮಾಪುರ ಮನೆಯವರು ಮತ್ತು ಶಂಕರಪ್ಪಣ್ಣ ಮತ್ತು ಚಿರಂಜೀವಿ ಎಲ್ಲರೂ ಬಂದರು. ಮುಧೋಳ ನಗರಸಭಾದ ಎಲ್ಲ ಅಧ್ಯಕ್ಷರು, ಗಣ್ಯಮಾನ್ಯರು ಬಂದಕ್ಕಾಗಿ ನಮಗೆ ಭಾಳ ಆನಂದ ಆಯಿತು. ಅದಕ್ಕಾಗಿ ಅವ್ರಿಗೆ ನಾವು ನಾವು ಅವ್ರಿಗೆ ಅಂಥೇಳಿ ನಾವು ಹೊಂದ್ಕೊಂಡು ರಾಜಕಾರಣ ಪರಮಾರ್ಥ ಮಾಡ್ಬೇಕಂತೇಳಿ, ರಾಜಕಾರಣ ಬೆಳಿಬೇಕಾದ್ರೂ ದೈವಿ ಶಕ್ತಿ ಬೇಕು, ದೈವಿ ಶಕ್ತಿ ಬೆಳಿಬೇಕಾದ್ರೂ ರಾಜಕಾರಣ ಬಲ ಬೇಕು. ಇವೆರಡೂ ಕೂಡಿ ಕೂಡೋದ್ರಿಂದ ನಮ್ಮ ಧರ್ಮ ಧರ್ಮ ಬೆಳ್ಸಾಕ ನಮಗೆಲ್ಲ ಅನುಕೂಲ ಆಗ್ತೈತಿ. ನೀವೆಲ್ಲರೂ ಅರಬ ಅರಬಿ ತಿಮ್ಮಾಪುರ ಮುಧೋಳದಾಗ ಇಟ್ಕೊಂಡಂಥ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ನಾವು ನೀವು ಕೂಡಿ ಹೋಗೋಣ. ಅಲ್ಲಿ ದಾಸೋಹ ನಡೆಸಿ ಎಲ್ಲರೂ ಸೇವೆ ಮಾಡಿ ರಾಜ್ಯ ಸೇವೆ ಮಾಡೋದ್ರಿಂದ ಪ್ರತ್ಯಕ್ಷ ದೇವ್ರ ಸೇವೆ ಮಾಡ್ದಂಗೆ ನಾವು ನೀವೆಲ್ಲರೂ ಭಕ್ತರು ಕೂಡಿ ಅಲ್ಲಿ ಹೋಗಿ ಸೇವೆ ಮಾಡೋಣ. ಅವರಿಗೆ ಒಂದು ನೆಮ್ಮದಿ ಕೊಟ್ಟ ಆ ನೆಮ್ಮದಿಯಿಂದ ರಾಜ್ಯ ಆಳಿ ನಮ್ಮ ದೇಶ ಉದ್ಧಾರ ಮಾಡೋಕೆ ಭಗವಂತ ಆಶೀರ್ವಾದ ಮಾಡ್ತಾನೆ. ಇಷ್ಟು ಹೇಳಿ ಎಲ್ಲರಿಗೂ ನಮಸ್ಕಾರ.